ಹಾಯ್ ಗೆಳೆಯರೇ, ನಾನು ನಂದಿನಿ. ನಮ್ಮ ಊರಲ್ಲಿ ನಡೆದ ಒಂದು ಘಟನೆ ಬಗ್ಗೆ ಹೇಳ್ತೀನಿ. ನಮ್ಮ ಮನೆಯ ಪಕ್ಕದಲ್ಲಿ ರಾಮಣ್ಣ ಇದ್ದಾನೆ. ನೋಡೋಕೆ ಸುಮಾರು ಮೂವತ್ತೆರಡು ವಯಸ್ಸು ಆಗಿರಬೇಕು ಅಷ್ಟೇ. ಅವನು ತಮ್ಮ ಹೊಲದ ಜೊತೆಗೆ ನಮ್ಮ ಹೊಲವನ್ನು ನೋಡಿಕೊಳ್ಳುತ್ತಾನೆ. ಅವನ ಹೊಲಕ್ಕೆ ಖಾಯಂ ಆಗಿ ಹೊಲಕ್ಕೆ ಇಬ್ಬರೂ ಕೂಲಿಗೆಂದು ಇಬ್ಬರೂ ಪಕ್ಕದ ಊರಿನ ಮಹಿಳೆಯರು ಬರುತ್ತಾರೆ. ಆತನಿಗೆ ಮದುವೆ ಆಗಿದ್ದರೂ ಸಹಿತ ಆತ ಬೇರೆ ಕಡೆಗೆ ಕಣ್ಣು ಹಾಕುತ್ತಿದ್ದ. ಮನೆಯಲ್ಲಿ ಬಂಗಾರದಂತಹ ಹೇಳಿ ಮಾಡಿಸಿದ ಹೆಂಡತಿ ಇದ್ದಾಳೆ. ಆದರೆ ಅವಳು ಮನೆಯಲ್ಲಿಯೇ ಹೊಲಿಗೆ ಯಂತ್ರದ ಕೆಲಸ ಮಾಡುತ್ತಾಳೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ಏನೂ ತೊಂದರೆ ಇರಲಿಲ್ಲ. ಆದರೆ ಅವರಿಗೆ ಮಕ್ಕಳಿಲ್ಲದಿರುವ ಕೊರತೆಯಿತ್ತು. ಹೀಗಾಗಿ ಅವನು ಸುಂದರವಾದವರನ್ನು ಕಂಡರೆ ಒಂದು ಸಲ ಕಣ್ಣಲ್ಲೇ ಅಳೆದು ನೋಡುತ್ತಿದ್ದ. ನಮ್ಮ ಹೊಲಕ್ಕೆ ಕೆಲಸಕ್ಕೆ ಬರುತ್ತಿದ್ದ ಇಬ್ಬರ ಪೈಕಿ ಒಬ್ಬರು ನೋಡಲು ಸುಂದರವಾಗಿದ್ದರು. ಅವನು ಕೆಲಸ ಮಾಡುವಾಗಲೆಲ್ಲ ಆ ಸುಂದರಿಯನ್ನು ನೋಡುತ್ತಿದ್ದ. ಅದನ್ನು ಇನ್ನೊಬ್ಬಾಕೆ ದೀಪಾ ಗಮನಿಸಿದ್ದಳು. ಅವರು ನಡವಳಿಕೆಯನ್ನು ಕಂಡು ಇದರಿಂದ ಹೇಗಾದರೂ ಮಾಡಿ ಲಾಭ ಮಾಡಿಕೊಳ್ಳಬೇಕು ಎಂದು ಬಯಸಿದ್ದರು. ಹೀಗಾಗಿ ಸ್ವಲ್ಪ ಸೆಳೆದು ತನ್ನ ಕಡೆಗೆ ಒಲಿಸಿಕೊಂಡರೆ ಮುಂದಿನ ಕೆಲಸ ಸುಲಭ ಆಗುತ್ತದೆ ಎಂದು ಲೆಕ್ಕ ಹಾಕಿದ್ದರು. ಅದರಂತೆ ಹಲವಾರು ತಿಂಗಳು ಪ್ರಯತ್ನ ಮಾಡಿದ್ದ ದೀಪಾ ಅವರು ಒಂದು ಒಂಥರ ನಗು ಬೀರಿದಳು. ಅವನಿಗೆ ಖುಷಿಯೋ ಖುಷಿಯಾಯಿತು. ಆಗ ಅವನು, ಇಲ್ನೋಡಿ, ನೀವು ಒಬ್ಬರು ಇಲ್ಲೇ ಕಸ ತೆಗೆಯಿರಿ, ಇನ್ನೊಬ್ಬರು ನನ್ನ ಜೊತೆ ಒಬ್ಬರು ಕಬ್ಬಿನ ನಡುವೆ ಕಸ ತೆಗೆಯಲು ಸಹಾಯ ಮಾಡಿ ಎಂದ. ಆಗ ದೀಪಾ ಇನ್ನೊಬ್ಬಾಕೆಗೆ, ನೀನು ಇಲ್ಲೇ ಮಾಡ್ತಿರು, ನಾನು ಅವರ ಜೊತೆಗೆ ಹೋಗ್ತೇನೆ ಎಂದು ಹೇಳಿದಳು. ಆಗ ಮತ್ತೊಬ್ಬಾಕೆ ಸರಿ ಆಯಿತು ಎಂದು ಹೇಳಿದಳು. ಮೊದಲೇ ಕಣ್ಣಲ್ಲೇ ಎಲ್ಲವನ್ನೂ ಅಳೆದು ನೋಡುತ್ತಿದ್ದ ಆತ ಕೊನೆಗೂ ಬೇಟೆಯಾಡಲು ಬಹಳ ದಿನದ ನಂತರ ಒಂದು ಪಕ್ಷಿ ಸಿಕ್ಕಿತು ಎಂದು ಕಬ್ಬಿನ ಬೆಳೆಯ ನಡುವೆ ಕರೆದುಕೊಂಡು ಹೋದ. ಆಮೇಲೆ ಕಬ್ಬಿನ ಬೆಳೆಯ ಮಧ್ಯದಲ್ಲಿ ಕರೆದುಕೊಂಡ ಹೋದ ರಾಮಣ್ಣ ನಿಧಾನವಾಗಿ ಎಲ್ಲ ಕೆಲಸವನ್ನು ಮುಗಿಸಿಬಿಟ್ಟ. ಆದರೆ ಅವರ ಹಣೆ ಬರಹ ಸರಿಯಿದ್ದಿಲ್ಲವೇನೋ ಅವರನ್ನು ಇನ್ನೊಬ್ಬ ಕೆಲಸದಾಕೆ ನೋಡಿದರು. ಯಾಕಂದರೆ ಅವರ ಮೇಲೆ ಗುಮಾನಿ ಮೂಡಿದ್ದು ಒಂದು ಕಾರಣವಾಗಿತ್ತು. ಮುಂದೆ ಇದನ್ನೇ ಪ್ರಶ್ನೆ ಮಾಡಲು ಹೋಗಿ ತಾನೇ ತಗಲಾಕಿಕೊಂಡ ಚಂದ್ರಿಯ ಬಗ್ಗೆ ಮುಂದಿನ ಕಥೆಯಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಈ ಕತೆಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.